ಇದೇ ರಂಗನಾಥ ಸ್ವಾಮಿ ಗುಡಿ. ಇದು ಗೊರೂರ್ ಡ್ಯಾಮ್ನ ಹಿಂದೆ ಬರುತ್ತೆ, ಬ್ಯಾಕ್ ಸೈಡ್ ಬರುತ್ತೆ. ಬಟ್ ಇಲ್ಲಿ ಸುಮಾರು ಜನಕ್ಕೆ ಗೊತ್ತಿಲ್ಲ ನೋಡಿ. ಇದು ಇಂಥ ಸುಂದರವಾದ ಪ್ಲೇಸ್ ಅಂದರೆ ಜನಗಳಿಗೆ ಸುಮಾರು ಜನಕ್ಕೆ ಗೊತ್ತೇ ಇಲ್ಲ, ತಿಳಿದೇ ಇಲ್ಲ ಇದು ಯಾವ ಜಾಗದಲ್ಲಿದೆ, ಎಲ್ಲಿದೆ ಅಂತ. ನಾನು ನಮ್ಮ ಮಿಸ್ಸಸ್ ಇಬ್ಬರೇ ಬಂದಿದ್ದೀವಿ. ಚೆನ್ನಾಗಿದೆ ನೋಡಿ. ಆ ಸೈಡಿಂದೆಲ್ಲ ಇದೆಲ್ಲ ಮರ ಅಡ್ಡ ಇದೆ. ಇದೆಲ್ಲಾನು ಫುಲ್ಲು ಹೇಮಾವತಿ ನದಿ, ಹೇಮಾವತಿ ನೀರು. ಗೊರೂರ್ ಡ್ಯಾಮು ಹಿಂದೆ ಬರುತ್ತೆ ನೋಡಿ. ಆ ಕಡೆ ಗೊರೂರ್ ಡ್ಯಾಮ್ ಬರುತ್ತೆ ನೋಡಿ. ಇದೆಲ್ಲ ನೀರಿದು ಫುಲ್ಲು ನೋಡಿ. ನೀವು ಎಲ್ಲಿಂದ ಎಲ್ಲಿವರೆಗೂ ಕಣ್ಣು ಹಾಯಿಸ್ತೀರಾ ನೋಡಿ, ಅದು ಫುಲ್ಲು ನಿಮಗೆ ಕ್ಲಿಯರಾಗಿ ಕಾಣಿಸ್ತಿಲ್ಲ, ತುಂಬ ಹಿಮ ಬೀಳ್ತಾ ಇದೆ ನೋಡಿ. ಇದೆಲ್ಲ ಕಾಣ್ತಾ ಇದೀರಾ ನೋಡಿ, ಅದೆಲ್ಲ ಏನು ಕಾಣ್ತಾ ಇದೆ ಅದೆಲ್ಲ ನೀರು, ಫುಲ್ಲು ನೀರದು, ಫುಲ್ಲು ನೀರು ರೌಂಡು. ನೀವು ಎಲ್ಲಿವರೆಗೂ ಕಣ್ಣು ಹಾಯಿಸ್ತೀರ ಅದೆಲ್ಲ ಫುಲ್ಲು ಸುತ್ತಲೂ ನೀರಿದೆ, ಹೇಮಾವತಿ ನೀರು. ಹೇಮಾವತಿ ನೀರಿನ ಹಿಂದೆಗಡೆ, ಗೊರೂರ್ ಡ್ಯಾಮ್ನ ಹಿಂದೆಗಡೆ ಇದ್ದೀವಿ ನಾವು ನೋಡಿ. ಬಹಳ ಚೆನ್ನಾಗಿದೆ ದೇವಸ್ಥಾನ, ಚೆನ್ನಾಗಿದೆ ನೋಡಿ. ಇದೆಲ್ಲ ನೀರು, ಇದು ಕ್ಲಾರಿಟಿ ಇಲ್ಲ ನೋಡಿ. ಇದೆಲ್ಲ ಫುಲ್ಲು ಅದೇನು ಕಾಣ್ತಾ ಇದೆ ನಿಮಗೆ ಆಕಾಶ ಥರ ಹೊಗೆ ಹೊಗೆ ಥರ, ಅದೆಲ್ಲ ಫುಲ್ಲು ನೀರು, ಫುಲ್ಲು ಸರೌಂಡಿಂಗ್ ನೋಡಿ. ಎಲ್ಲಿವರೆಗೂ ಕಣ್ಣು ಹಾಯಿಸ್ತೀರ ಅಲ್ಲೆಲ್ಲ ನೀರು. ಒಂದು ಸಲ ವಿಸಿಟ್ ಮಾಡಿ, ಬಹಳ ಚೆನ್ನಾಗಿದೆ ಪ್ಲೇಸ್. Thank you.